ಸದೃಷ್ಟಿಜ್ಞಾನವೃತ್ತಾನಿ ಧರ್ಮಂ ಧರ್ಮೇಶ್ವರಾ ವಿದುಃ ಯದೀಯ ಪ್ರತ್ಯನೀಕಾನಿ ಭವಂತಿ ಭವಪದ್ಧತಿಃ.
ಧರ್ಮೇಶ್ವರ ಧರ್ಮಕ್ಕೊಡೆಯರಾದ ಗಣಧರರು ಮೊದಲಾದ ಆಚಾರ್ಯರು ಸದೃಷ್ಟಿಜ್ಞಾನವೃತ್ತಾನಿ ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ ಮತ್ತು ಸಮ್ಯಕ್ ಚಾರಿತ್ರ ಇವುಗಳಿಗೆ ಧರ್ಮಂ ಧರ್ಮವೆಂದು ವಿದುಹು ಹೇಳುತ್ತಾರೆ. ಯದೀಯ ಪ್ರತ್ಯನಿಕಾನಿ ಯದೀಯ ಯಾವ ರತ್ನತ್ರಯ ರೂಪವಾದ ಧರ್ಮಗಳಿಗೆ ಪ್ರತ್ಯನೀಕ ನಿವಿಪರೀತವಾದ ಮಿಥ್ಯಾದರ್ಶನ, ಮಿಥ್ಯಾಜ್ಞಾನ, ಮಿಥ್ಯಾಚಾರಿತ್ರಗಳು ಅಂದರೆ ವಿಪರೀತವಾದ ಮಿಥ್ಯಾದರ್ಶನ, ಮಿಥ್ಯಾಜ್ಞಾನ, ಮಿಥ್ಯಾಚಾರಿತ್ರಗಳು ಭವಪದ್ಧತಿ ಅಂದರೆ ಸಂಸಾರ ಮಾರ್ಗ ಕಾರಣ ಆಗುತ್ತದೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ಲೋಕದಲ್ಲಿ ಧರ್ಮೋಪದೇಶವನ್ನು ಮಾಡಿ ಭವ್ಯ ಪ್ರಾಣಿಗಳನ್ನುದ್ಧರಿಸಿದ ತೀರ್ಥಂಕರರು, ಗಣಧರರು ಮೊದಲಾದ ಯಥಾರ್ಥ, ಯಥಾರ್ಥ ಅಂದರೆ ನಿರ್ದೋಷವಾದ ದೇವಶಾಸ್ತ್ರ ಗುರುಗಳಲ್ಲಿ ಭಕ್ತಿಯು ಅವುಗಳ ಯಥಾರ್ಥವಾದ ಜ್ಞಾನವು ಅವುಗಳಿಂದುಂಟಾದ ಯಥಾರ್ಥವಾದ ವೈರಾಗ್ಯ ಅಂದರೆ ಚಾರಿತ್ರವು ಅಂದರೆ ಯಥಾರ್ಥವಾದ ನಂಬಿಕೆ, ತಿಳುವಳಿಕೆ, ನಡವಳಿಕೆ ಇವುಗಳಿಗೆ ಸಮ್ಯಕ್ ದರ್ಶನ ಜ್ಞಾನ ಚಾರಿತ್ರಗಳೆಂದು ರತ್ನತ್ರಯಗಳೆಂದು ಹೇಳುತ್ತಾರೆ. ಇವುಗಳಿಗೆ ಧರ್ಮವೆಂದು ಹೆಸರು. ಇವು ಅಧರ್ಮಗಳಾಗಿಯೂ ಸಂಸಾರ ಪರಂಪರೆಗೆ ಕಾರಣಗಳಾಗಿಯೂ ಆಗಿವೆ ಎಂದು ತಿಳಿಯಬೇಕು. ಮುಂದೆ ಸಮ್ಯಕ್ ದರ್ಶನ ಸ್ವರೂಪವನ್ನು ಪ್ರತಿಪಾದಿಸುತ್ತಾರೆ ಸಮಂತಭದ್ರಾಚಾರ್ಯರು.